ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯ.
ಓಕೆ, thank you, ಧನ್ಯವಾದಗಳು ಎಲ್ಲರಿಗೂ ಕೂಡ.
ಯುವ ವೇದಿಕೆಗೆ ಹೇಮರೆಡ್ಡಿ ಮಲ್ಲಮ್ಮಗೆ, ಹೇಮರೆಡ್ಡಿ ಮಲ್ಲಮ್ಮಗೆ, ಹೇಮರೆಡ್ಡಿ ಮಲ್ಲಮ್ಮಗೆ.
ಧನ್ಯವಾದಗಳು.
ಯುವ ಸಂಘಟನೆಗೆ.
ಹೇಮರೆಡ್ಡಿ ಮಲ್ಲಮ್ಮ ಯುವ ವೇದಿಕೆಯನ್ನು ನಮ್ಮ ಯುವಕರು ಈ ದಿನ ಪ್ರಾರಂಭ ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲಿಗೆ ಕುಲದೇವತೆಯಾಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮನವರನ್ನು ಮನದಲ್ಲಿ ನೆನೆಸಿ, ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಈಗಾಗಲೇ ನಮ್ಮ ಲೆಫ್ಟಿನೆಂಟ್ ಜನರಲ್ ರಾಜು ಅವರು ನಮ್ಮ ನಮ್ಮ ಧ್ಯೇಯೋದ್ದೇಶಗಳೇನು ಅಂತಕ್ಕಂಥದ್ದನ್ನು ಸಭೆಗೆ ಸೂಕ್ತವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಏನು ಯುವಕರು ಈ ಯುವ ವೇದಿಕೆಯನ್ನು ಸ್ಥಾಪನೆ ಮಾಡಿಕೊಂಡು ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ ನಮ್ಮ ಸಮಾಜದ ಅಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಮಾಡ್ತಕ್ಕಂಥದ್ದು, ಅನಾರೋಗ್ಯ ಪೀಡಿತರಾಗ್ತಕ್ಕಂಥ ನಮ್ಮ ಸಮಾಜ ಬಂಧುಗಳು ತುರ್ತು ಚಿಕಿತ್ಸೆ ಬೇಕಾದಂಥ ಸಂದರ್ಭದಲ್ಲಿ ಅವರಿಗೆ ನೆರವನ್ನು ನೀಡ್ತಕ್ಕಂಥದ್ದು, ಇವರು ಈ ಯುವ ವೇದಿಕೆಯ ಜನ ಏನು ಎಲ್ಲ ನಮ್ಮ ನೌಕರರು ಬಂಧುಗಳೇ ಹೆಚ್ಚು ನಮ್ಮ ಯುವಕರಿದ್ದಾರೆ, ಅವರೆಲ್ಲರೂ ಆರ್ಥಿಕವಾಗಿ ಕ್ರೋಢೀಕರಣವನ್ನು ಮಾಡಿಕೊಂಡು ಇಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಇದನ್ನ ವೈಯಕ್ತಿಕ ದ್ವೇಷಪೂರಿತವಾಗಿ ಸಂಘಟನೆ ಮಾಡ್ತಕ್ಕಂಥ, ರಾಜಕೀಯವಾಗಿ ನಾವು ಯಾರನ್ನೂ ದ್ವೇಷವನ್ನ ಮಾಡಬಾರ್ದು, ಎಲ್ಲರನ್ನೂ ಸಮಾನ ಮನೋಭಾವನೆಯಿಂದ ಕಂಡು ಅವರ ಮನವನ್ನು ಒಲಿಸಿ ನಮ್ಮ ಸಮಾಜಕ್ಕೆ ಒಳ್ಳೆಯದಾಗ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಯುವ ಮುಖಂಡರಿಗೆ, ಯುವ ನಮ್ಮ ಸಮಾಜ ಬಂಧುಗಳಿಗೆ ನಾನು ಈ ಸಂದರ್ಭದಲ್ಲಿ ಸೂಕ್ತ ಸಲಹೆಯನ್ನು ನೀಡ್ತಾ, ಏನು ನೀವು ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದರೂ ಸಹ ಹಿರಿಯರ ಮಾರ್ಗದರ್ಶನವನ್ನು ಪಡೆದು ನೀವು ಮುಂದುವರಿಯಿರಿ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಯುವ ವೇದಿಕೆ ಎಲ್ಲ ಸದಸ್ಯರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಬಂಧುಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಮಲ್ಲಮ್ಮ.
ನಮಸ್ತೆ ಸ್ನೇಹಿತರೆ, ಇವತ್ತು ಅಜ್ಜಂಪುರ ಮತ್ತು ತರೀಕೆರೆ ತಾಲೂಕು ಹೇಮರೆಡ್ಡಿ ಮಲ್ಲಮ್ಮ ಯುವಕರ ಬಳಗದಿಂದ ಒಂದು ಪೂರ್ವಭಾವಿ ಸಭೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸೊ ಈ ಒಂದು ಹೇಮರೆಡ್ಡಿ ಮಲ್ಲಮ್ಮ ಯುವಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಗಳು ಎಲ್ಲ ಸೇರಿ ಈ ಒಂದು ಹೇಮರೆಡ್ಡಿ ಮಲ್ಲಮ್ಮ ಯುವಕರ ಬಳಗವನ್ನು ನಾವು ಸ್ಟ್ರೆಂತ್ ಮಾಡಬೇಕು ಮತ್ತು ಒಂದು ಒಳ್ಳೆ ರೀತಿಯಲ್ಲಿ ಇದನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಜಾಥಾ ಮತ್ತು ಪೂರ್ವಭಾವಿ ಸಭೆಯನ್ನು ಇವತ್ತು ಶೆಟ್ರು ಸಿದ್ದಪ್ಪ ಕಾಲೇಜು ಗ್ರೌಂಡ್ನಲ್ಲಿ ನಾವು ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ಹೇಮರೆಡ್ಡಿ ಮಲ್ಲಮ್ಮನವರ ಆಶ್ರಯದಲ್ಲಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಬಹಳ ಒಳ್ಳೆಯ ಕೆಲಸ, ಒಳ್ಳೆಯ ದೃಷ್ಟಿಯಿಂದ ಈ ಸಂಘ ಸೇರಿದೆ. ಏನೋ ಒಂದು ಮುಂದೆ ಕೆಲಸ ಮಾಡಬೇಕು, ಒಂದು ಒಳ್ಳೆ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಸೇರಿದಿರಿ ಅಂತ ತಿಳ್ಕೊಂಡಿದ್ದೇನೆ. ಇದ್ರ ಬಗ್ಗೆ ನಿನ್ನೆ ಒಂದು ಹತ್ತು ಜನ ಬಂದು ಮನೆಯಲ್ಲಿ ಒಂದು ಹದಿನೈದು ನಿಮಿಷ ಮಾತಾಡಿದ್ರಿ. ಬಹಳ ಇಂಪಾರ್ಟೆಂಟ್. ನಮ್ಮ ದೇಶದಲ್ಲಿ ಸಾಮೂಹಿಕ ಕೆಲಸ, ಕಮ್ಯುನಿಟಿ ವರ್ಕ್ ಅನ್ನೋದಕ್ಕೆ ಬಹಳ ಕಮ್ಮಿ ಪ್ರಾಮುಖ್ಯತೆ ಇದೆ. ನಾವು ನಮ್ಮ ಮನೆ ಕ್ಲೀನ್ ಮಾಡ್ಕೊಂತೀವಿ, ಆದ್ರೆ ಮನೆ ಹೊರಗಡೆ ಇರುತ್ತೆ. ಅದನ್ನ ಎನ್ಫೋರ್ಸ್ ಮಾಡಕ್ಕೆ ಇಲ್ಲಿ ಏನು ಪ್ರಾವಿಷನ್ ಇಲ್ಲ. ಅದೇ ನೀವು ಎಲ್ಲರೂ ಚೈನಾ ದೇಶದಲ್ಲಿ, ಚೈನಾ ಬಗ್ಗೆ ಎಲ್ಲರೂ ಕೇಳಿದ್ದೀರಿ, ಚೈನಾ ಎಷ್ಟು ಮುಂದೆ ಹೋಗ್ತಾ ಇದೆ, ಎಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ, ಅಮೆರಿಕ ಹತ್ರ ಹೋಗ್ತಾ ಇದೆ. ಅಲ್ಲಿ ಗೌರ್ಮೆಂಟ್ ಎನ್ಶೋರ್ ಮಾಡುತ್ತೆ. ಅಲ್ಲಿ ಶಾಸನಗಳಿದಾವೆ, ರೂಲ್ಸ್ ಇದಾವೆ. ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಜೈಲ್ ಕಳಿಸ್ಬೋದು. ನೀವು ಮನೆ ಮುಂದೆ ಏನೋ ಕಸ ಹಾಕಿದ್ರೆ ನಿಮ್ಮನ್ನ ಒಂದ್ಸತಿ ಹೇಳ್ತಾರೆ, ಎರಡನೇ ಸತಿ ಜೈಲ್ ಕಳಿಸ್ತಾರೆ. ಆ ಸಿಸ್ಟಮ್ ನಮ್ಮ ದೇಶದಲ್ಲಿ ಇಲ್ಲ, ಬರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ದು ಡೆಮಾಕ್ರಸಿ ಇದೆ. ಸೊ ಡೆಮಾಕ್ರಸಿ ಅಂತಂದಾಗ ನಮಗೆ ರೆಸ್ಪಾನ್ಸಿಬಿಲಿಟೀಸ್ ಜೊತೆಗೆ ಬರೋದು ಬಹಳ ಇಂಪಾರ್ಟೆಂಟ್. ಅದನ್ನ ನಾವೇ ಅರಿವು ಮಾಡ್ಕೊಂಡು, ಅದನ್ನ ನಾವೇ ನಮ್ದೇ ಒಂದು ಶಾಸನ ಅಂತ ಹೇಳ್ಕೊಂಡು, ಅಥವಾ ಕಮ್ಯುನಿಟಿ ಶಾಸನ ಏನಪ್ಪಾ, ಈ ಒಂದು ಲೈನ್ ಒಳಗೆ ನಾವು ಒಬ್ಬ ಇನ್ಚಾರ್ಜ್, ಈ ನಮ್ಮ ಲೈನ್ ಒಳಗೆ ಎಲ್ಲರೂ ಕ್ಲೀನ್ ಇಟ್ಕೊಂತೀವಿ ಅಂತ ಒಂದು.
ಶ್ರೀ ಹೇಮರೆಡ್ಡಿ ಮಲ್ಲಮ್ಮಗೆ, ಶ್ರೀ ಹೇಮರೆಡ್ಡಿ ಮಲ್ಲಮ್ಮಗೆ.